ವಿರೋಧ ಪಕ್ಷದ ನಾಯಕರಾದ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ R Ashoka ಅವ್ರ ಜೊತೆ ಇದ್ದೀನಿ. ಸರ್, ನಿನ್ನೆ ಮಿನಿಸ್ಟರ್ ಒಬ್ಬರು ಕಾಂಗ್ರೆಸ್ ಗವರ್ಮೆಂಟ್ ಇಂದ RB Timmapur ಅವ್ರು ಹೇಳ್ತಾರೆ, ಧರ್ಮವನ್ನ ವಿಚಾರಣೆ ಮಾಡಿ ಗುಂಡೊಡ್ದಿಲ್ಲ, ಅಷ್ಟು ಟೈಮೂ ಇರಲ್ಲ, ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟೋದು ಬೇಡ ಅಂತ. ಅಲ್ಲಿಗೆ ಇವರು ಬಿಜೆಪಿಯನ್ನ ವಿರೋಧ ಮಾಡೋ ಬರದಲ್ಲಿ ಒಂದು ಮಹಿಳೆ ಒಪ್ಕೊಂಡಿದ್ದಾರೆ, ನನ್ನ ಗಂಡನಿಗೆ ಈ ತರ ಧರ್ಮವನ್ನ ಕೇಳಿದ್ರು, ಜಾತಿಯನ್ನ ಕೇಳಿದ್ರು ಅಂತ, ದೇಶದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ವಾ?
ದೇಶದಲ್ಲಿರುವಂಥ ಎಲ್ಲ ಚಾನಲ್ಲು, ಎಲ್ಲ ಪತ್ರಿಕೆ, ಯಾವುದೋ ಒಂದು ಚಾನಲ್ ಆದರೆ ಏನಪ್ಪ ಹಂಗೆ ಮಾಡಿದ್ದಾರೆ ಅನ್ಬೇಕು. ದೇಶದಲ್ಲಿರುವಂಥ ಒಂದು ಸಾವಿರಾರು ಅಂದ್ರೆ ಒಂದು 10,000 ಚಾನಲ್ ಇರ್ಬೋದು, ಅಷ್ಟನ್ನು ಕೂಡ ಬಿತ್ತರ ಮಾಡಿದ್ದಾರೆ. ತಿಮ್ಮಾಪುರ್ಗೆ ಒಬ್ಬನಿಗೆ ಕಿವಿ ಕೇಳಿಸಿಲ್ಲ, ಕಣ್ಣು ಕಾಣಿಸಿಲ್ಲ ಅಷ್ಟೇ. ಇಂಥ ಕಣ್ಣಿಲ್ದ ಕಿವಿಲ್ದ ಇರುವಂಥ ಧರ್ಮದ ಬಗ್ಗೆ ಅವಹೇಳನ ಆದಾಗೂ ಕೂಡ ಈ ಥರ ಮಾತಾಡುವಂಥದ್ದು ಒಬ್ಬ ಮಂತ್ರಿಯಾಗಿ ಅವ್ರಿಗೆ ಮಾಹಿತಿ ತಗೊಂಡು ಮಾತಾಡಬೇಕು. ಏಕಾಏಕಿ ಹಿಂಗೆ ಮಾತಾಡಿ ಹಿಂದೂ ಧರ್ಮದ ಒಂದು ಬಗ್ಗೆ ಮಾತಾಡುವಂಥದ್ದು, ಅಲ್ಲಿ ಕೇಳಿ ಧರ್ಮಕ್ಕೆ ಅವ್ರು ಬಂದು ಮೊದಲೇ ಸೆಟ್ಲ್ ಆಗಿದ್ದಾರೆ. ಏನು ನಿಧಾನವಾಗಿ ಒಬ್ಬೊಬ್ಬರನ್ನೇ ಕೇಳಿ ಗುಂಡು ಹೊಡೆದಿರೋದು ಅವರು. ಅದನ್ನು ಮಹಿಳೆಯರೆಲ್ಲರೂ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರನ್ನೇ ಪ್ಯಾಂಟ್ ಬಿಚ್ಚಿ ಅದೆಲ್ಲ ನಾವು ಹೇಳಿದ್ದೀರಾ ಅಲ್ಲ, ಅವ್ರು ಹೇಳಿರೋದು. ಮತ್ತು ಈಗ ತನಿಖೆ ನಡೀತಾ ಇದೆಯಲ್ಲ
ಅಲ್ಲ, ಅದ್ರ ಬಗ್ಗೆ ಹೇಳುವಾಗ ಪಾಪ ಅವ್ರೇನು ಗಾಬರಿ ಆಗಿರ್ಬೋದು ಆ
ನೋಡಿ. ಇವ್ರಿಗೆ ಮುಸ್ಲಿಂ ಬಿಟ್ಟು ಇವ್ರಿಗೆ ಏನೂ ಇಲ್ಲ ಈ ಕಾಂಗ್ರೆಸ್ ಅವ್ರಿಗೆ. Siddaramaiah ಯುದ್ಧ ಬೇಡ ಅಂತಾರೆ, ಇನ್ನು ಅವ್ರ್ಯಾರೋ ಅವನು ಲಾಡು ಫೇಲ್ಯೂರ್ ಅಂತಾರೆ. ದೇಶದ ಸೈನಿಕರೇ ಫೇಲ್ಯೂರ್ ಅಂದರೆ ಇವ್ರು ಯಾಕೆ ಈ ದೇಶದಲ್ಲಿ ಇರಬೇಕು? ದೇಶದ ಸೈನಿಕರ ಮೇಲೆ ನಂಬಿಕೆ ಇಲ್ಲ. ನಾವೆಲ್ಲ ದೇಶದ ಸೈನಿಕರ ಮೇಲೆ ನಂಬಿಕೆ ಇರೋದ್ರಿಂದ ಭಾರತದಲ್ಲಿ ಇರೋದು ನಾವು. ಎಂಟೈರ್ ನಮ್ಮ 140 ಕೋಟಿ ಭಾರತ ಸೈನಿಕರ ಮೇಲೆ ನಂಬಿಕೆ, ವಿಶ್ವಾಸ ಇದೆ. ಅವರ ಇಂಟೆಲಿಜೆನ್ಸಿನೇ ಸರಿ ಇಲ್ಲ ಅಂತ ಹೇಳಿದ್ರೆ ಸೈನಿಕರಲ್ಲಿ ಇಂಟೆಲಿಜೆನ್ಸಿ ಮಾಡುವಂಥದ್ದು, ಅಲ್ಲಿನ ಸರ್ಕಾರ, ಅಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರೋದು, ಅವರು ಇಂಟೆಲಿಜೆನ್ಸಿ ಮಾಡುವಂಥದ್ದು. ಏಕಾಏಕಿ ಕೇಂದ್ರ ಸರ್ಕಾರದ ಮೇಲೆ ಹೇಳಿ ಈ ಥರ ತಿಮ್ಮಾಪುರೆ ಅಂತವ್ರು, ಲಾಡ್ ಅಂತವ್ರು, Siddaramaiah ಅಂತವ್ರು, ಇವ್ರಿಗೆ ಯಾವತ್ತು ಜ್ಞಾನ ದೇವರು ಬುದ್ಧಿ ಕೊಡ್ತಾನೋ. ಓಟ್ಗೋಸ್ಕರ ದೇಶ ಮುಖ್ಯ, ಓಟ್ ಮುಖ್ಯ ಅಲ್ಲ ಅಂತ ತಿಳ್ಕೊಂಡ್ಲಿಲ್ಲ ಅಂದರೆ ಇವ್ರಿಗೆ ಓಟ್ ಮುಖ್ಯ, ದೇಶ ಮುಖ್ಯ ಅಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ ನೆನ್ನೆ Siddaramaiah ನವ್ರಿಗೆ ಇವ್ರಿಗೆಲ್ಲರಿಗೂ ಅಂಬಾಸಿಡರ್ ಆಗಿ ಪಾಕಿಸ್ತಾನಕ್ಕೆ ಕಳಿಸ್ಕೊಡ್ಬೇಕು. ಅಲ್ಲಿ ಚೆಂದಾಗಿ ಬಿರಿಯಾನಿ ಕೊಟ್ಟು ಇವ್ರಿಗೆ ರಾಜಾತಿಥ್ಯ ಕೊಡ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ಗಳು ಪಾಕಿಸ್ತಾನದಲ್ಲಿ ಇವ್ರ ಪರವಾಗಿ ಬರ್ತಾ ಇದೆ. ಈ ಕಾಂಗ್ರೆಸ್ ಅವ್ರ ಪರವಾಗಿ ಅಲ್ಲಿ ಇಡೀ ಅಲ್ಲಿನ ಮಾಧ್ಯಮ, ಇಲ್ಲಿನ ಮಾಧ್ಯಮ ಭಾರತದ ಪರವಾಗಿದ್ರೆ ಅಲ್ಲಿನ ಮಾಧ್ಯಮ ಈ ಕಾಂಗ್ರೆಸ್ ಅವ್ರ ಪರವಾಗಿದೆ. ಇಡೀ ಮಾಧ್ಯಮ ಅಂದರೆ ಅರ್ಥ ಆಯ್ತಲ್ಲ ಕಾಂಗ್ರೆಸ್ ಅವರ ಸ್ಥಿತಿ. ವೋಟ್ ಬಂದರೆ ಸಾಕು, ನಮ್ಮ ಅಧಿಕಾರ ಉಳಿದ್ರೆ ಸಾಕು ಅನ್ನೋ ಚಾಳಿ ಇವ್ರದ್ದು. ಬಿಡೋವರೆಗೂ ನಿಜಕ್ಕೂ ಇವ್ರಿಗೆ ಬುದ್ಧಿ ಕಲ್ಸಕ್ಕೆ ಸಾಧ್ಯನೇ ಇಲ್ಲ. ಇವರು ಏನೇ ಮಾಡಿದ್ರು ಇವರು DNAಲ್ಲೇ, ಕಾಂಗ್ರೆಸ್ DNAಲ್ಲೇ ಬರೆದ್ಬಿಟ್ಟಿದೆ. ದೇಶ ಒಡೆಯುವಂಥದ್ದು, ದೇಶನ ಬೈಯೋವಂಥದ್ದು, ಆ ರಾಹುಲ್ ಗಾಂಧಿ ಹೋಗಿ ಬೇರೆ ದೇಶದಲ್ಲಿ ದೇಶನ ಬೈಯೋದು, ಇದು ಇವ್ರ ಜನ್ಮದಲ್ಲೇ ಬಂದ್ಬಿಟ್ಟಿದೆ. ಇವ್ರ ಬುದ್ಧಿ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ.
ಜನ ಪಾಠ ಕಲಿಸ್ಬೇಕು ಅವ್ರಿಗೆ.
ಸರ್, ಎರಡನೇ ವಿಚಾರ, ಈಗ ಕೇಂದ್ರ ಸರ್ಕಾರದ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ಇಂದ ಜನಿವಾರ ಮತ್ತೆ ಮಂಗಳಸೂತ್ರ ವಿಚಾರವಾಗಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದ್ರೆ ನಾಳೆ ನಡೆಯುವಂತ ಪರೀಕ್ಷೆಗೆ ಜನಿವಾರ ಮತ್ತೆ ಮಂಗಳಸೂತ್ರ ಬೇಡ ಅಂತ ಇದೆ. ಅದಕ್ಕೆ ನೀವೇನಾದ್ರೂ ಕೇಂದ್ರ ಸರ್ಕಾರ ಆಗಿರ್ಬೋದು, RRBಗೆ ಒಂದು ಸೂಚನೆ, ಮನವಿ?
ತಪ್ಪದು. ಯಾವುದೇ ಆದರೂ ಈ ಥರ ಮಂಗಳಸೂತ್ರ ಜನಿವಾರ ತೆಗೆಯುವಂಥದ್ದು ಆ ಥರ ಮಾಡೋದು ಯಾವುದೇ ಯಾರೇ ಮಾಡಿದ್ರು ಅದು ತಪ್ಪು. ಅದನ್ನು ನಾನು ಕೇಂದ್ರ ಸರ್ಕಾರ ಜೊತೆ ಮಾತಾಡ್ತೀನಿ. Thank you.
ಇವಿಷ್ಟಾಗಿತ್ತು ಅಶೋಕ್ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು. ವಿರೋಧ ಪಕ್ಷದ ನಾಯಕರಾದ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ R Ashok ಅವರ ಜೊತೆ ಇದ್ದೀನಿ. ಸರ್, ನಿನ್ನೆ ಮಿನಿಸ್ಟರ್ ಒಬ್ಬರು ಕಾಂಗ್ರೆಸ್ ಗವರ್ಮೆಂಟ್ ಇಂದ RB Timmapur ಅವರು ಹೇಳ್ತಾರೆ, ಧರ್ಮವನ್ನ ವಿಚಾರಣೆ ಮಾಡಿ ಗುಂಡೊಡ್ದಿಲ್ಲ, ಅಷ್ಟು ಟೈಮೂ ಇರಲ್ಲ, ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟೋದು ಬೇಡ ಅಂತ. ಅಲ್ಲಿಗೆ ಇವರು ಬಿಜೆಪಿಯನ್ನ ವಿರೋಧ ಮಾಡೋ ಬರದಲ್ಲಿ ಒಂದು ಮಹಿಳೆ ಒಪ್ಕೊಂಡಿದ್ದಾರೆ, ನನ್ನ ಗಂಡನಿಗೆ ಈ ತರ ಧರ್ಮವನ್ನ ಕೇಳಿದ್ರು, ಜಾತಿಯನ್ನ ಕೇಳಿದ್ರು ಅಂತ ದೇಶದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ವಾ?
ದೇಶದಲ್ಲಿರುವಂಥ ಎಲ್ಲ ಚಾನಲ್ಲು, ಎಲ್ಲ ಪತ್ರಿಕೆ, ಯಾವುದೋ ಒಂದು ಚಾನಲ್ ಆದರೆ ಏನಪ್ಪ ಹಂಗೆ ಮಾಡಿದ್ದಾರೆ ಅನ್ಬೇಕು. ದೇಶದಲ್ಲಿರೋ ಅಂಥ ಒಂದು ಸಾವಿರಾರು ಅಂದರೆ ಒಂದು 10,000 ಚಾನಲ್ ಇರ್ಬೋದು, ಅಷ್ಟನ್ನು ಕೂಡ ಬಿತ್ತರ ಮಾಡಿದ್ದಾರೆ. ತಿಮ್ಮಾಪುರ್ಗೆ ಒಬ್ಬನಿಗೆ ಕಿವಿ ಕೇಳಿಸಿಲ್ಲ, ಕಣ್ಣು ಕಾಣಿಸಿಲ್ಲ ಅಷ್ಟೇ. ಇಂಥ ಕಣ್ಣಿಲ್ದ ಕಿವಿಲ್ದ ಇರೋವಂಥ ಧರ್ಮದ ಬಗ್ಗೆ ಅವಹೇಳನ ಆದಾಗೂ ಕೂಡ ಈ ಥರ ಮಾತಾಡೋವಂಥದ್ದು ಒಬ್ಬ ಮಂತ್ರಿಯಾಗಿ ಅವ್ರಿಗೆ ಮಾಹಿತಿ ತಗೊಂಡು ಮಾತಾಡಬೇಕು. ಏಕಾಏಕಿ ಹಿಂಗೆ ಮಾತಾಡಿ ಹಿಂದೂ ಧರ್ಮದ ಒಂದು ಬಗ್ಗೆ ಮಾತಾಡುವಂಥದ್ದು, ಅಲ್ಲಿ ಕೇಳಿ ಧರ್ಮಕ್ಕೆ ಅವ್ರು ಬಂದು ಮೊದಲೇ ಸೆಟ್ಲ್ ಆಗಿದ್ದಾರೆ. ಏನು ನಿಧಾನವಾಗಿ ಒಬ್ಬೊಬ್ಬರನ್ನೇ ಕೇಳಿ ಗುಂಡು ಹೊಡೆದಿರೋದು ಅವರು. ಅದನ್ನು ಮಹಿಳೆಯರೆಲ್ಲರೂ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರನ್ನೇ ಪ್ಯಾಂಟ್ ಬಿಚ್ಚಿ ಅದೆಲ್ಲ ನಾವು ಹೇಳಿದ್ದೀರಾ ಅಲ್ಲ, ಅವ್ರು ಹೇಳಿರೋದು. ಮತ್ತು ಈಗ ತನಿಖೆ ನಡೀತಾ ಇದೆಯಲ್ಲ
ಅಲ್ಲ, ಅದ್ರ ಬಗ್ಗೆ ಹೇಳುವಾಗ ಪಾಪ ಅವ್ರೇನೋ ಗಾಬರಿ ಆಗಿರ್ಬೋದು ಆ
ನೋಡಿ. ಇವ್ರಿಗೆ ಮುಸ್ಲಿಂ ಬಿಟ್ಟು ಇವ್ರಿಗೆ ಏನೂ ಇಲ್ಲ ಈ ಕಾಂಗ್ರೆಸ್ ಅವ್ರಿಗೆ. Siddaramaiah ಯುದ್ಧ ಬೇಡ ಅಂತಾರೆ, ಇನ್ನು ಅವ್ರು ಯಾರೋ ಅವನು ಲಾಡು ಫೇಲ್ಯೂರ್ ಅಂತಾರೆ. ದೇಶದ ಸೈನಿಕರೇ ಫೇಲ್ಯೂರ್ ಅಂದರೆ ಇವ್ರು ಯಾಕೆ ಈ ದೇಶದಲ್ಲಿ ಇರಬೇಕು? ದೇಶದ ಸೈನಿಕರ ಮೇಲೆ ನಂಬಿಕೆ ಇಲ್ಲ. ನಾವೆಲ್ಲ ದೇಶದ ಸೈನಿಕರ ಮೇಲೆ ನಂಬಿಕೆ ಇರೋದ್ರಿಂದ ಭಾರತದಲ್ಲಿ ಇರೋದು ನಾವು. ಎಂಟೈರ್ ನಮ್ಮ 140 ಕೋಟಿ ಭಾರತ ಸೈನಿಕರ ಮೇಲೆ ನಂಬಿಕೆ, ವಿಶ್ವಾಸ ಇದೆ. ಅವರ ಇಂಟೆಲಿಜೆನ್ಸಿನೇ ಸರಿ ಇಲ್ಲ ಅಂತ ಹೇಳಿದ್ರೆ ಸೈನಿಕರಲ್ಲಿ ಇಂಟೆಲಿಜೆನ್ಸಿ ಮಾಡುವಂಥದ್ದು, ಅಲ್ಲಿನ ಸರ್ಕಾರ, ಅಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರೋದು, ಅವರು ಇಂಟೆಲಿಜೆನ್ಸಿ ಮಾಡುವಂಥದ್ದು. ಏಕಾಏಕಿ ಕೇಂದ್ರ ಸರ್ಕಾರದ ಮೇಲೆ ಹೇಳಿ ಈ ಥರ ತಿಮ್ಮಾಪುರೆ ಅಂತವ್ರು, ಲಾಡ್ ಅಂತವ್ರು, Siddaramaiah ಅಂತವ್ರು, ಇವ್ರಿಗೆ ಯಾವತ್ತು ಜ್ಞಾನ ದೇವರು ಬುದ್ಧಿ ಕೊಡ್ತಾನೋ. ಓಟ್ಗೋಸ್ಕರ ದೇಶ ಮುಖ್ಯ, ಓಟ್ ಮುಖ್ಯ ಅಲ್ಲ ಅಂತ ತಿಳ್ಕೊಳ್ಲಿಲ್ಲ ಅಂದರೆ ಇವ್ರಿಗೆ ಓಟ್ ಮುಖ್ಯ, ದೇಶ ಮುಖ್ಯ ಅಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ ನೆನ್ನೆ Siddaramaiah ನವ್ರಿಗೆ ಇವ್ರಿಗೆಲ್ಲರಿಗೂ ಅಂಬಾಸಿಡರ್ ಆಗಿ ಪಾಕಿಸ್ತಾನಕ್ಕೆ ಕಳಿಸ್ಕೊಡ್ಬೇಕು. ಅಲ್ಲಿ ಚೆಂದಾಗಿ ಬಿರಿಯಾನಿ ಕೊಟ್ಟು ಇವ್ರಿಗೆ ರಾಜಾತಿಥ್ಯ ಕೊಡ್ತಾರೆ ಅಂತ ಒಂದು.
ಸ್ಟೇಟ್ಮೆಂಟ್ಗಳು ಪಾಕಿಸ್ತಾನದಲ್ಲಿ ಇವ್ರ ಪರವಾಗಿ ಬರ್ತಾ ಇದೆ. ಈ ಕಾಂಗ್ರೆಸ್ ಅವ್ರ ಪರವಾಗಿ ಅಲ್ಲಿ ಇಡೀ ಅಲ್ಲಿನ ಮಾಧ್ಯಮ, ಇಲ್ಲಿನ ಮಾಧ್ಯಮ ಭಾರತದ ಪರವಾಗಿದ್ರೆ ಅಲ್ಲಿನ ಮಾಧ್ಯಮ ಈ ಕಾಂಗ್ರೆಸ್ ಅವ್ರ ಪರವಾಗಿದೆ. ಇಡೀ ಮಾಧ್ಯಮ ಅಂದ್ರೆ ಅರ್ಥ ಆಯ್ತಲ್ಲ ಕಾಂಗ್ರೆಸ್ ಅವರ ಸ್ಥಿತಿ. ವೋಟ್ ಬಂದ್ರೆ ಸಾಕು, ನಮ್ಮ ಅಧಿಕಾರ ಉಳಿದ್ರೆ ಸಾಕು ಅನ್ನೋ ಚಾಳಿ ಇವ್ರದ್ದು. ಬಿಡೋವರ್ಗು ನಿಜಕ್ಕೂ ಇವ್ರಿಗೆ ಬುದ್ಧಿ ಕಲ್ಸಕ್ ಸಾಧ್ಯನೇ ಇಲ್ಲ. ಇವರು ಏನೇ ಮಾಡಿದ್ರು ಇವ್ರು DNAಲ್ಲೇ, ಕಾಂಗ್ರೆಸ್ DNAಲ್ಲೇ ಬರೆದ್ಬಿಟ್ಟಿದೆ. ದೇಶ ಒಡೆಯುವಂಥದ್ದು, ದೇಶನ ಬೈಯೋವಂಥದ್ದು, ಆ ರಾಹುಲ್ ಗಾಂಧಿ ಹೋಗಿ ಬೇರೆ ದೇಶದಲ್ಲಿ ದೇಶನ ಬೈಯೋದು, ಇದು ಇವ್ರ ಜನ್ಮದಲ್ಲೇ ಬಂದ್ಬಿಟ್ಟಿದೆ. ಇವ್ರ ಬುದ್ಧಿ ಕಲಿಯಕ್ಕೆ ಸಾಧ್ಯನೇ ಇಲ್ಲ. ಜನ ಪಾಠ ಕಲಿಸ್ಬೇಕು ಅವ್ರಿಗೆ.
ಸರ್, ಎರಡನೇ ವಿಚಾರ, ಈಗ ಕೇಂದ್ರ ಸರ್ಕಾರದ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ಇಂದ ಜನಿವಾರ ಮತ್ತೆ ಮಂಗಳಸೂತ್ರ ವಿಚಾರವಾಗಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದ್ರೆ ನಾಳೆ ನಡೆಯುವಂತ ಪರೀಕ್ಷೆಗೆ ಜನಿವಾರ ಮತ್ತೆ ಮಂಗಳಸೂತ್ರ ಬೇಡ ಅಂತ ಇದೆ. ಅದಕ್ಕೆ ನೀವೇನಾದ್ರೂ ಕೇಂದ್ರ ಸರ್ಕಾರ ಆಗಿರ್ಬೋದು, RRBಗೆ ಒಂದು ಸೂಚನೆ, ಮನವಿ?
ತಪ್ಪದು. ಯಾವುದೇ ಆದರೂ ಈ ಥರ ಮಂಗಳಸೂತ್ರ ಜನಿವಾರ ತೆಗೆಯುವಂಥದ್ದು ಆ ಥರ ಮಾಡೋದು ಯಾವುದೇ ಯಾರೇ ಮಾಡಿದ್ರು ಅದು ತಪ್ಪು. ಅದನ್ನು ನಾನು ಕೇಂದ್ರ ಸರ್ಕಾರ ಜೊತೆ ಮಾತಾಡ್ತೀನಿ. Thank you.
ಇವಿಷ್ಟಾಗಿತ್ತು ಅಶೋಕ್ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು. ವಿರೋಧ ಪಕ್ಷದ ನಾಯಕರಾದ, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ R Ashok ಅವರ ಜೊತೆ ಇದ್ದೀನಿ. ಸರ್, ನಿನ್ನೆ ಮಿನಿಸ್ಟರ್ ಒಬ್ಬರು ಕಾಂಗ್ರೆಸ್ ಗವರ್ಮೆಂಟ್ ಇಂದ RB Timmapur ಅವರು ಹೇಳ್ತಾರೆ, ಧರ್ಮವನ್ನ ವಿಚಾರಣೆ ಮಾಡಿ ಗುಂಡೊಡ್ದಿಲ್ಲ, ಅಷ್ಟು ಟೈಮೂ ಇರಲ್ಲ, ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟೋದು ಬೇಡ ಅಂತ. ಅಲ್ಲಿಗೆ ಇವರು ಬಿಜೆಪಿಯನ್ನ ವಿರೋಧ ಮಾಡೋ ಬರದಲ್ಲಿ ಒಂದು ಮಹಿಳೆ ಒಪ್ಕೊಂಡಿದ್ದಾರೆ, ನನ್ನ ಗಂಡನಿಗೆ ಈ ತರ ಧರ್ಮವನ್ನ ಕೇಳಿದ್ರು, ಜಾತಿಯನ್ನ ಕೇಳಿದ್ರು ಅಂತ, ದೇಶದ ವಿರುದ್ಧ ಮಾತಾಡ್ತಾ ಇದಾರೆ ಅಂತ ಅನಿಸ್ತಾ ಇಲ್ವಾ?
ದೇಶದಲ್ಲಿರುವಂಥ ಎಲ್ಲ ಚಾನಲ್ಲು, ಎಲ್ಲ ಪತ್ರಿಕೆ, ಯಾವುದೋ ಒಂದು ಚಾನಲ್ ಆದರೆ ಏನಪ್ಪ ಹಂಗೆ ಮಾಡಿದ್ದಾರೆ ಅನ್ಬೇಕು. ದೇಶದಲ್ಲಿರುವಂಥ ಒಂದು ಸಾವಿರಾರು ಅಂದ್ರೆ ಒಂದು 10,000 ಚಾನಲ್ ಇರ್ಬೋದು, ಅಷ್ಟನ್ನು ಕೂಡ ಬಿತ್ತರ ಮಾಡಿದ್ದಾರೆ. ತಿಮ್ಮಾಪುರ್ಗೆ ಒಬ್ಬನಿಗೆ ಕಿವಿ ಕೇಳಿಸಿಲ್ಲ, ಕಣ್ಣು ಕಾಣಿಸಿಲ್ಲ ಅಷ್ಟೇ. ಇಂಥ ಕಣ್ಣಿಲ್ದ ಕಿವಿಲ್ದ ಇರುವಂಥ ಧರ್ಮದ ಬಗ್ಗೆ ಅವಹೇಳನ ಆದಾಗೂ ಕೂಡ ಈ ಥರ ಮಾತಾಡುವಂಥದ್ದು ಒಬ್ಬ ಮಂತ್ರಿಯಾಗಿ ಅವ್ರಿಗೆ ಮಾಹಿತಿ ತಗೊಂಡು ಮಾತಾಡಬೇಕು. ಏಕಾಏಕಿ ಹಿಂಗೆ ಮಾತಾಡಿ ಹಿಂದೂ ಧರ್ಮದ ಒಂದು ಬಗ್ಗೆ ಮಾತಾಡುವಂಥದ್ದು, ಅಲ್ಲಿ ಕೇಳಿ ಧರ್ಮಕ್ಕೆ ಅವ್ರು ಬಂದು ಮೊದಲೇ ಸೆಟ್ಲ್ ಆಗಿದ್ದಾರೆ. ಏನು ನಿಧಾನವಾಗಿ ಒಬ್ಬೊಬ್ಬರನ್ನೇ ಕೇಳಿ ಗುಂಡು ಹೊಡೆದಿರೋದು ಅವರು. ಅದನ್ನು ಮಹಿಳೆಯರೆಲ್ಲರೂ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರನ್ನೇ ಪ್ಯಾಂಟ್ ಬಿಚ್ಚಿ ಅದೆಲ್ಲ ನಾವು ಹೇಳಿದ್ದೀರಾ ಅಲ್ಲ, ಅವ್ರು ಹೇಳಿರೋದು. ಮತ್ತು ಈಗ ತನಿಖೆ ನಡೀತಾ ಇದೆಯಲ್ಲ
ಅಲ್ಲ, ಅದ್ರ ಬಗ್ಗೆ ಹೇಳುವಾಗ ಪಾಪ ಅವ್ರೇನು ಗಾಬರಿ ಆಗಿರ್ಬೋದು ಆ
ನೋಡಿ. ಇವ್ರಿಗೆ ಮುಸ್ಲಿಂ ಬಿಟ್ಟು ಇವ್ರಿಗೆ ಏನೂ ಇಲ್ಲ ಈ ಕಾಂಗ್ರೆಸ್ ಅವ್ರಿಗೆ. Siddaramaiah ಯುದ್ಧ ಬೇಡ ಅಂತಾರೆ, ಇನ್ನು ಅವ್ರು ಯಾರೋ ಅವನು ಲಾಡು ಫೇಲ್ಯೂರ್ ಅಂತಾರೆ. ದೇಶದ ಸೈನಿಕರೇ ಫೇಲ್ಯೂರ್ ಅಂದರೆ ಇವ್ರು ಯಾಕೆ ಈ ದೇಶದಲ್ಲಿ ಇರಬೇಕು?
ದೇಶದ ಸೈನಿಕರ ಮೇಲೆ ನಂಬಿಕೆ ಇಲ್ಲ. ನಾವೆಲ್ಲ ದೇಶದ ಸೈನಿಕರ ಮೇಲೆ ನಂಬಿಕೆ ಇರೋದ್ರಿಂದ ಭಾರತದಲ್ಲಿ ಇರೋದು ನಾವು. ಎಂಟೈರ್ ನಮ್ಮ 140 ಕೋಟಿ ಭಾರತ ಸೈನಿಕರ ಮೇಲೆ ನಂಬಿಕೆ, ವಿಶ್ವಾಸ ಇದೆ. ಅವರ ಇಂಟೆಲಿಜೆನ್ಸಿನೇ ಸರಿ ಇಲ್ಲ ಅಂತ ಹೇಳಿದ್ರೆ ಸೈನಿಕರಲ್ಲಿ ಇಂಟೆಲಿಜೆನ್ಸಿ ಮಾಡುವಂಥದ್ದು, ಅಲ್ಲಿನ ಸರ್ಕಾರ, ಅಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರೋದು, ಅವರು ಇಂಟೆಲಿಜೆನ್ಸಿ ಮಾಡುವಂಥದ್ದು. ಏಕಾಏಕಿ ಕೇಂದ್ರ ಸರ್ಕಾರದ ಮೇಲೆ ಹೇಳಿ ಈ ಥರ ತಿಮ್ಮಾಪುರೆ ಅಂತವ್ರು, ಲಾಡ್ ಅಂತವ್ರು, Siddaramaiah ಅಂತವ್ರು, ಇವ್ರಿಗೆ ಯಾವತ್ತು ಜ್ಞಾನ ದೇವರು ಬುದ್ಧಿ ಕೊಡ್ತಾನೋ. ಓಟ್ಗೋಸ್ಕರ ದೇಶ ಮುಖ್ಯ, ಓಟ್ ಮುಖ್ಯ ಅಲ್ಲ ಅಂತ ತಿಳ್ಕೊಳ್ಲಿಲ್ಲ ಅಂದರೆ ಇವ್ರಿಗೆ ಓಟ್ ಮುಖ್ಯ, ದೇಶ ಮುಖ್ಯ ಅಲ್ಲ. ಅದಕ್ಕೆ ನಾನು ಹೇಳಿದ್ದೀನಿ ನೆನ್ನೆ Siddaramaiah ನವ್ರಿಗೆ ಇವ್ರಿಗೆಲ್ಲರಿಗೂ ಅಂಬಾಸಿಡರ್ ಆಗಿ ಪಾಕಿಸ್ತಾನಕ್ಕೆ ಕಳಿಸ್ಕೊಡ್ಬೇಕು. ಅಲ್ಲಿ ಚೆಂದಾಗಿ ಬಿರಿಯಾನಿ ಕೊಟ್ಟು ಇವ್ರಿಗೆ ರಾಜಾತಿಥ್ಯ ಕೊಡ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ಗಳು ಪಾಕಿಸ್ತಾನದಲ್ಲಿ ಇವ್ರ ಪರವಾಗಿ ಬರ್ತಾ ಇದೆ. ಈ ಕಾಂಗ್ರೆಸ್ ಅವ್ರ ಪರವಾಗಿ ಅಲ್ಲಿ ಇಡೀ ಅಲ್ಲಿನ ಮಾಧ್ಯಮ, ಇಲ್ಲಿನ ಮಾಧ್ಯಮ ಭಾರತದ ಪರವಾಗಿದ್ರೆ ಅಲ್ಲಿನ ಮಾಧ್ಯಮ ಈ ಕಾಂಗ್ರೆಸ್ ಅವ್ರ ಪರವಾಗಿದೆ. ಇಡೀ ಮಾಧ್ಯಮ ಅಂದರೆ ಅರ್ಥ ಆಯ್ತಲ್ಲ ಕಾಂಗ್ರೆಸ್ ಅವರ ಸ್ಥಿತಿ. ವೋಟ್ ಬಂದರೆ ಸಾಕು, ನಮ್ಮ ಅಧಿಕಾರ ಉಳಿದ್ರೆ ಸಾಕು ಅನ್ನೋ ಚಾಳಿ ಇವ್ರದ್ದು. ಬಿಡೋವರೆಗೂ ನಿಜಕ್ಕೂ ಇವ್ರಿಗೆ ಬುದ್ಧಿ ಕಲ್ಸಕ್ಕೆ ಸಾಧ್ಯನೇ ಇಲ್ಲ. ಇವರು ಏನೇ ಮಾಡಿದ್ರು ಇವರು DNAಲ್ಲೇ, ಕಾಂಗ್ರೆಸ್ DNAಲ್ಲೇ ಬರೆದ್ಬಿಟ್ಟಿದೆ. ದೇಶ ಒಡೆಯುವಂಥದ್ದು, ದೇಶನ ಬೈಯೋವಂಥದ್ದು, ಆ ರಾಹುಲ್ ಗಾಂಧಿ ಹೋಗಿ ಬೇರೆ ದೇಶದಲ್ಲಿ ದೇಶನ ಬೈಯೋದು, ಇದು ಇವ್ರ ಜನ್ಮದಲ್ಲೇ ಬಂದ್ಬಿಟ್ಟಿದೆ. ಇವ್ರ ಬುದ್ಧಿ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ. ಜನ ಪಾಠ ಕಲಿಸ್ಬೇಕು ಇವ್ರಿಗೆ.
ಸರ್, ಎರಡನೇ ವಿಚಾರ, ಈಗ ಕೇಂದ್ರ ಸರ್ಕಾರದ ರೈಲ್ವೆ ರೆಕ್ರೂಟ್ಮೆಂಟ್ ಬೋರ್ಡ್ ಇಂದ ಜನಿವಾರ ಮತ್ತೆ ಮಂಗಳಸೂತ್ರ ವಿಚಾರವಾಗಿ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅಂದ್ರೆ ನಾಳೆ ನಡೆಯುವಂತ ಪರೀಕ್ಷೆಗೆ ಜನಿವಾರ ಮತ್ತೆ ಮಂಗಳಸೂತ್ರ ಬೇಡ ಅಂತ ಇದೆ. ಅದಕ್ಕೆ ನೀವೇನಾದ್ರೂ ಕೇಂದ್ರ ಸರ್ಕಾರ ಆಗಿರ್ಬೋದು, RRBಗೆ ಒಂದು ಸೂಚನೆ, ಮನವಿ?
ತಪ್ಪದು. ಯಾವುದೇ ಆದರೂ ಈ ಥರ ಮಂಗಳಸೂತ್ರ ಜನಿವಾರ ತೆಗೆಯುವಂಥದ್ದು ಆ ಥರ ಮಾಡೋದು ಯಾವುದೇ ಯಾರೇ ಮಾಡಿದ್ರು ಅದು ತಪ್ಪು. ಅದನ್ನು ನಾನು ಕೇಂದ್ರ ಸರ್ಕಾರ ಜೊತೆ ಮಾತಾಡ್ತೀನಿ. Thank you.
ಇವಿಷ್ಟಾಗಿತ್ತು ಅಶೋಕ್ ಅವರ ಮತ್ತು ಕ್ಯಾಮ್ರಾ ಪರ್ಸನ್ ಕೃಷ್ಣ ಜೊತೆ ಅಭಿಷೇಕ್ ಬಿವಿ, republic Kannada, ಬೆಂಗಳೂರು.